ಒಂಬತ್ತು ಗಂಟೆಯ ಮಹಾ ಎಕ್ಸ್ಕ್ಲೂಸಿವ್ ಇದು. ಬಗೆದಷ್ಟು ಬಯಲಾಗ್ತಾ ಇದೆ ಸ್ಮೋಕ್ ಬಾಂಬ್ ದಾಳಿಯ ಪ್ರಕರಣ. ಸಿಗ್ತಾ ಇರುವಂತಹ ಒಂದೊಂದು ಅಪ್ಡೇಟ್ ಕೂಡ ಬೆಚ್ಚಿ ಬೀಳಿಸೋ ಹಾಗಿದೆ. ಈ ಪ್ರಕರಣದ ಪ್ರಮುಖ ಆರೋಪಿ ಮೈಸೂರಿನ ಮನೋರಂಜನ್, ಆತನ ಜೊತೆಗೆ ನಿಕಟ ಸಂಪರ್ಕ ಇತ್ತು ಅಂತ ಹೇಳಲಾಗ್ತಾ ಇರುವಂತಹ ವ್ಯಕ್ತಿಯನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೈಸೂರಿನ ನಂತರ ಬಾಗಲಕೋಟೆಗೂ ಹಬ್ಬಿದೆ ಈ ದಾಳಿಯ ನಂಟು. ಮೈಸೂರಿನ ಮನೋರಂಜನ್ ಜೊತೆ ಸಂಪರ್ಕ ಹೊಂದಿದ್ದ ಸಾಯಿ ಕೃಷ್ಣ. ಯಾರು ಈ ಸಾಯಿ ಕೃಷ್ಣ? ನಿವೃತ್ತ ಡಿವೈಎಸ್ಪಿಯ ಪುತ್ರನ ನಂಟಿದೆಯಾ ಹಾಗಾದ್ರೆ ಈ ಪ್ರಕರಣದಲ್ಲಿ? ಇದರ ಬಗ್ಗೆಯೇ ಪೊಲೀಸರು ಈಗ ವಿಚಾರಣೆ ತೀವ್ರಗೊಳಿಸಿದ್ದಾರೆ. ಬಾಗಲಕೋಟೆಯ ವಿದ್ಯಾಗಿರಿ ನಿವಾಸಿಯಾಗಿರುವಂತಹ ಸಾಯಿ ಕೃಷ್ಣನನ್ನ ದೆಹಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಂದು ಸುತ್ತಿನ ವಿಚಾರಣೆ ಬಾಗಲಕೋಟೆಯಲ್ಲೇ ನಡೆಸಿ ಅದಾದ ನಂತರ ಆತನನ್ನ ದೆಹಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಚ್ಚಿನ ವಿಚಾರಣೆಗಾಗಿ. ಆತನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ.
ಎಸ್
ಯಾವತ್ತಿನಿಂದ ಸಂಪರ್ಕ ಇತ್ತು ಅಂತ. ಹಾಗೆ ನೋಡಿದ್ರೆ ರೂಮ್ಮೇಟ್ ಆಗಿದ್ನಂತೆ ಮನೋರಂಜನ್ಗೆ, ನಿಕಟ ಸಂಪರ್ಕ ಇತ್ತಂತೆ, ಸ್ನೇಹಿತನಾಗಿದ್ನಂತೆ.
ಎಸ್ ಅಲ್ಲ, ಅಷ್ಟೇನಾ ಅಥವಾ ನಿಜಕ್ಕೂ ಕೂಡ ಪ್ರಕರಣದಲ್ಲಿ ಆತನ ಪಾತ್ರ ಇದೆಯಾ?
ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಗೊತ್ತಾಗ್ಬೇಕು.
ಮೂವತ್ತು ವರ್ಷದ ಈ ಸಾಯಿ ಕೃಷ್ಣನ ಪಾತ್ರ ಏನು ಹಾಗಿದ್ರೆ? ಮೈಸೂರಿನ ಮನೋರಂಜನ್ ಜೊತೆ ಸಂಪರ್ಕ ಹೊಂದಿದ್ದ ಅನ್ನುವಂಥ ಒಂದೇ ಒಂದು ಕಾರಣಕ್ಕ ಅಥವಾ ಈ ಪ್ರಕರಣದಲ್ಲಿ ನಿಜಕ್ಕೂ ಕೂಡ ಆತ ಪಾತ್ರಧಾರಿನ? ಹೀಗಾಗಿ ಹೆಚ್ಚಿನ ವಿಚಾರಣೆ ಬೇಕಿದೆ. ಹೆಚ್ಚಿನ ವಿಚಾರಣೆಗಾಗಿ ಸಾಯಿ ಕೃಷ್ಣನ ದೆಹಲಿ ಕರೆದೊಯ್ದಿದ್ದಾರೆ ಪೊಲೀಸರು. ಬಾಗಲಕೋಟೆಯ ವಿದ್ಯಾಗಿರಿ ನಿವಾಸಿ ಈ ಸಾಯಿ ಕೃಷ್ಣ, ಆತನ ವಿಚಾರಣೆಯಿಂದಾಗಿ ಈಗ ಮತ್ತಷ್ಟು ಸತ್ಯ ಹೊರಬರುವಂತಹ ಸಾಧ್ಯತೆ ಇದೆ. ನಿಜಕ್ಕೂ ನಿವೃತ್ತ ಡಿವೈಎಸ್ಪಿ ಪುತ್ರನ ನಂಟಿದೆಯಾ ಈ ಪ್ರಕರಣದಲ್ಲಿ ಅನ್ನೋದ್ರ ಬಗ್ಗೆ ಸಾಯಿ ಕೃಷ್ಣನನ್ನ ವಿಚಾರಣೆಗೆ ಒಳಪಡಿಸಿದ ಬಳಿಕವಷ್ಟೇ ಸತ್ಯ ಹೊರಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಮನೋರಂಜನ್ ಅಂತೂ ನೇರ ನೇರವಾಗಿ ಆರೋಪಿ, ಅಲ್ಲಿ ದಾಳಿಯ ಸಂದರ್ಭದಲ್ಲಿ ಸಂಸತ್ತು ಒಳಗೆ ಇದ್ದಂತಹ ವ್ಯಕ್ತಿ. ಆದ್ರೆ ಈತನ ಜೊತೆಗೆ ಸಂಪರ್ಕ ಹೊಂದಿರುವಂತಹ, ಸ್ನೇಹ ಹೊಂದಿರುವಂತಹ ವ್ಯಕ್ತಿ ಸಾಯಿ ಕೃಷ್ಣ ನಿಜಕ್ಕೂ ಕೂಡ ಈ ಪ್ರಕರಣದಲ್ಲಿ ಪಾಲುದಾರರ ಹೌದೋ ಅಲ್ವೋ ಅನ್ನೋದ್ರ ಬಗ್ಗೆ ಈಗ ವಿಚಾರಣೆ.
ಮನೋರಂಜನ್ ಸ್ನೇಹಿತ ಈತ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತನಂತೆ, ರೂಮ್ಮೇಟ್ಸ್ ಕೂಡ ಹೌದಂತೆ. ಅದನ್ನ ಸಾಯಿ ಕೃಷ್ಣ ಕುಟುಂಬದವರು ಕೂಡ ಹೇಳ್ತಾ ಇದ್ದಾರೆ, ರೂಮ್ಮೇಟ್ ಆಗಿದ್ರು, ಫ್ರೆಂಡ್ಸ್ ಆಗಿದ್ರು ಅಂತ. ಆದ್ರೆ ಈ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಭಾಗಿಯಾಗಿಲ್ಲ, ಯಾವುದೇ ತಪ್ಪು ಮಾಡಿಲ್ಲ ಸಾಯಿ ಕೃಷ್ಣ ಅಂತ ಆತನ ಕುಟುಂಬದವರು ಹೇಳ್ತಾ ಇದ್ದಾರೆ. ಆದ್ರೆ ದೆಹಲಿ ಪೊಲೀಸರು ಹೆಚ್ಚಿನ ವಿಚಾರಣೆ ನಡೆಸಿದ್ದಾರೆ. ಈತನ ಪಾತ್ರ ಏನು ಅನ್ನೋದ್ರ ಬಗ್ಗೆ, ಈತನ ವಿಚಾರಧಾರೆ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಮನೋರಂಜನ್ ಸಾಯಿ ಕೃಷ್ಣ ಸ್ನೇಹಿತರಾಗಿರ್ಬೋದು, ಆದ್ರೆ ದೆಹಲಿಯ ಸಂಸತ್ತಿನಲ್ಲಿ ನಡೆದಂತಹ ಸ್ಮೋಕ್ ಬಾಂಬ್ ಪ್ರಕರಣದಲ್ಲಿ ಯಾವ ರೀತಿ ಇನ್ವಾಲ್ವ್ಮೆಂಟ್ ಇದೆ ಸಾಯಿ ಕೃಷ್ಣದು ಅನ್ನೋದ್ರ ಬಗ್ಗೆ ಪೊಲೀಸರು ಈಗ ವಿಚಾರಣೆ ತೀವ್ರಗೊಳಿಸಿದ್ದಾರೆ.
ಎಸ್
ಬಾಗಲಕೋಟೆಯಲ್ಲಿ ಆತನನ್ನ ಅರೆಸ್ಟ್ ಮಾಡ್ತಾರೆ, ಒಂದು ಸುತ್ತಿನ ವಿಚಾರಣೆ ನಡೆಸ್ತಾರೆ. ಅದಾದ ನಂತರ ಹೆಚ್ಚಿನ ವಿಚಾರಣೆಗಾಗಿ ಆತನನ್ನ ದೆಹಲಿ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಕೆಲವೇ ದಿನದಲ್ಲಿ ಗೊತ್ತಾಗತ್ತೆ.
ಎಸ್ ಲಿಂಕ್ ಲಿಂಕ್ ಪ್ರಮುಖ ಎಸ್ ಶ್ವೇತಾ, ಪ್ರಮುಖವಾಗಿ ನಾವಿಲ್ಲಿ ಲಿಂಕ್ ನೋಡ್ತಾ ಹೋದ್ರೆ ಅನೇಕ ಬಾರಿ ಇಬ್ರು ಮಾತನಾಡ್ಕೊಂಡಿದ್ದಾರೆ.
ಯಾವ ರೀತಿ ಲಿಂಕ್ ಇದೆ ಏನು ಅಂತ?
ಅಂದ್ರೆ ಸಂಪರ್ಕದಲ್ಲಿದ್ರು, ರೂಮ್ಮೇಟ್ ಆಗಿದ್ದಷ್ಟೇ ಅಲ್ಲ, ಅದಾದ ಮೇಲೆ ಕೂಡ ಅನೇಕ ಬಾರಿ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ, ಫೋನ್ ಕರೆಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಒಂದಿಷ್ಟು ಈಗ ವಿಚಾರಣೆ ನಡೀಬೇಕಾಗಿದೆ. ಬಾಗಲಕೋಟೆಯ ಸಾಯಿಕೃಷ್ಣ ಜಗಲಿ ನಿವೃತ್ತ ಡಿವೈಎಸ್ಪಿಯ ಪುತ್ರ, ಆರೋಪಿ ಮನೋರಂಜನ್ ರೂಮ್ಮೇಟ್ ಆಗಿದ್ದ, ಅದರ ಜೊತೆಗೆ ಆತನ ಜೊತೆ ನಿಕಟವಾದಂತಹ ಫೋನ್ ಸಂಪರ್ಕವನ್ನ ಹೊಂದಿದ್ದ ಅನ್ನೋದು. ಹಾಗಾಗಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ರಿಪೋರ್ಟರ್ ಮಲ್ಲಿಕಾರ್ಜುನ್ ಈಗ ಸಂಪರ್ಕದಲ್ಲಿದ್ದಾರೆ. ಎಸ್ ಮಲ್ಲಿಕಾರ್ಜುನ್, ಮೈಸೂರಿನ ಮನೋರಂಜನ್ ಈ ಸಂಸತ್ ಮೇಲಿನ ದಾಳಿ ಪ್ರಕರಣದಲ್ಲಿ ಪ್ರಮುಖ ಆರೋಪಿ. ಈಗ ನೋಡಿದ್ರೆ ಬಾಗಲಕೋಟೆದು ಲಿಂಕ. ಈ ಸ್ನೇಹಿತ ಏನಿದ್ದಾನೆ ಮನೋರಂಜನ್ ಸ್ನೇಹಿತ, ನಿವೃತ್ತ ಡಿವೈಎಸ್ಪಿ ಪುತ್ರ, ಏನ್ ನಂಟು, ಯಾವ ರೀತಿಯಲ್ಲಿ ಸಂಪರ್ಕ ಹೊಂದಿದ್ರು? ಬಹಳ ಕ್ಲೋಸ್ ಫ್ರೆಂಡ್ಸ್, ಸದಾ ಸಂಪರ್ಕದಲ್ಲಿರ್ತಿದ್ರ? ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಏನೊಂದು ಸಂಸತ್ ದಾಳಿಗೆ ಸಂಬಂಧಪಟ್ಟಂತೆ ಏನೊಂದು ಮನೋರಂಜ ಆರೋಪಿ ಮನೋರಂಜನ್ ಅವರ ವಿಚಾರಣೆಯನ್ನು ನಡೀತಾ ಇದೆಯೋ, ಈ ಹಿನ್ನೆಲೆಯಲ್ಲಿ ಅವರ ಸುತ್ತಮುತ್ತ ಅಂದ್ರೆ ಅವರಿಗೆ ಯಾರು ಸಂಪರ್ಕದಲ್ಲಿದ್ರು ಅವರೆಲ್ಲರನ್ನೂ ಕೂಡ ಏನಂತಂದ್ರೆ ಇವತ್ತು ವಿಚಾರಣೆ ಮಾಡ್ಲಿಕ್ಕೆ ದೆಹಲಿ ಪೊಲೀಸರು ಮುಂದಾಗಿರುವಂತದ್ದು. ಅಂತ ಸಂದರ್ಭದಲ್ಲಿ ಅವರು ಕಾಲ್ ರೇಟ್ ನೋಡುವಂತ ಸಂದರ್ಭದಲ್ಲಿ ಏನೊಂದು ಬಾಗಲಕೋಟೆಯ ಏನು ಡಿವೈಎಸ್ಪಿ ಪುತ್ರರಾಗಿರ್ತಕ್ಕಂಥ ಸಾಯಿ ಕೃಷ್ಣ ಜಗಲಿ ಅವರನ್ನು ಕೂಡ ಏನಂತಂದ್ರೆ ನಿರಂತರವಾಗಿ ಅವ್ರ ಜೊತೆ ಏನಂತಂದ್ರೆ ಫೋನ್ ಸಂಪರ್ಕದಲ್ಲಿ ಇದ್ರು ಅನ್ನೋ ಕಾರಣಕ್ಕಾಗಿ ನಿನ್ನೆ ಸಾಯಂಕಾಲದ ಹೊತ್ತಿಗೆ ದೆಹಲಿ ಪೊಲೀಸರು ಬಾಗಲಕೋಟೆಗೆ ಬಂದಿರುವಂತದ್ದು. ಬರುವುದ್ರ ಜೊತೆಗೆ ಏನಂತಂದ್ರೆ ನೇರವಾಗಿ ಅವ್ರ ಮನೆಗೆ ತೆರಳಿ ಏನಂತಂದ್ರೆ ಅವ್ರನ್ನ ಕರೆತರುವುದ್ರ ಮೂಲಕ ಬಾಗಲಕೋಟೆಯ ನವನಗರದ ಒಂದು ಪೊಲೀಸ್ ಠಾಣೆಯಲ್ಲಿ ಅವ್ರನ್ನ ವಿಚಾರಣೆಯನ್ನ ಮಾಡ್ತಾರೆ. ಸುಮಾರು ಒಂದು ಮೂರು ಗಂಟೆಗಳ ಕಾಲ ಅವರು ವಿಚಾರಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಎರಡ್ ಸಾವಿರ ಎಂಟು ಒಂಬತ್ತನೇ ಸಾಲಿನಲ್ಲಿ ಏನಂತಂದ್ರೆ ಬೆಂಗಳೂರಿನ ಬಿ ಐ ಟಿ ಕಾಲೇಜಲ್ಲಿ ಇವರು ಏನಂತಂದ್ರೆ ರೂಮ್ಮೇಟ್ ಆಗಿದ್ರು ಅನ್ನುವಂಥದ್ದು. ಅಲ್ಲಿ ಏನಂತಂದ್ರೆ ಇವರು ಕಲಿಲಿಕ್ಕೆ ಹೋದ ಸಂದರ್ಭದಲ್ಲಿ ಇವರು ರೂಮ್ಮೇಟ್ ಆಗಿದ್ರು. ಅವಾಗ ಅವರ ಸಂಪರ್ಕ ಆಗಿತ್ತು, ಅವರ ಕೂಡ ಇರ್ತಾ ಇದ್ರು. ಆದ್ರೆ ಅದರ ನಂತರದಲ್ಲಿಯೂ ಕೂಡ ಏನಂತಂದ್ರೆ ಆಗಾಗ ಏನಂತಂದ್ರೆ ಇವರು ಕೂಡ ಸಾಯಿ ಕೃಷ್ಣ ಕೂಡ ಅವ್ರ ಜೊತೆ ಸಂಪರ್ಕದಲ್ಲೂ ಸಂಭಾಷಣೆಯನ್ನ ಮಾಡ್ತಾ ಇದ್ರು. ಆ ಒಂದು ಕಾರಣಕ್ಕಾಗಿ ಏನಂತಂದ್ರೆ ಇವತ್ತಿನ ದಿವಸ ದೆಹಲಿ ಪೊಲೀಸರು ಬಾಗಲಕೋಟೆಗೆ ಏನಂತಂದ್ರೆ ಬರುವುದ್ರ ಮೂಲಕ ಬಂದು ಏನಂತಂದ್ರೆ ವಿಚಾರಣೆಗೆ ಒಳಪಡಿಸಿರುವಂತದ್ದನ್ನು ಕೂಡ ನಾವು ಒಂದು ಹಂತದಲ್ಲಿ ನೋಡ್ತಾ ಇದ್ದೇವೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮನೆಯವರು ಹೇಳುವಂತ ಪ್ರಕಾರ ನಮ್ಮ ಸಹೋದರ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಅವರ ಜೊತೆಗೆ ಇದ್ರು, ಆದ್ರೆ ಅಂತ ಈ ಪ್ರಕರಣದಲ್ಲಿ ಆತ ಭಾಗಿಯಾಗಿಲ್ಲ. ಯಾಕಂತಂದ್ರೆ ಯಾವುದೇ ಒಂದು ವಿಚಾರಣೆಗೂ ಕೂಡ ನಾವು ಸಿದ್ಧರಿದ್ದೇವೆ, ಯಾವುದೇ ಸಂದರ್ಭದಲ್ಲೂ ಕೂಡ ಕರೆದ್ರು ನಾವು ಬರ್ತೇವೆ ಅನ್ನುವಂತ ನಮ್ಮ ತಮ್ಮ ಬರ್ತಾನೆ ಅನ್ನುವಂಥದ್ದನ್ನ ಅವರ ಸಹೋದರಿ ಸ್ಪಂದನ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಹೇಳಿರುವಂತದ್ದು. ಅಂದ್ರೆ ಎಲ್ಲೋ ಒಂದು ಕಡೆ ಏನೋ ಒಂದು ಅವರು ರೂಮ್ಮೇಟ್ ಆಗಿದ್ರು, ಅದಾದ ಬಳಿಕ ಇವರು ಸಂಪರ್ಕದಲ್ಲಿದ್ದಾರೋ ಅದನ್ನು ಈಗ ವಿಚಾರಣೆ ಮಾಡ್ಲಿಕ್ಕೆ ಇವತ್ತಿನ ದಿವಸ ದೆಹಲಿ ಪೊಲೀಸರು ಮುಂದಾಗಿರುವಂತದ್ದು. ಈಗಾಗಲೇ ದೆಹಲಿ ಪೊಲೀಸರು ಏನಂತಂದ್ರೆ ಮೂರು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ ಬಳಿಕ ಏನಂತಂದ್ರೆ ಆ ಸಾಯಿ ಕೃಷ್ಣನ ವಶಕ್ಕೆ ಪಡೆದುಕೊಂಡು ಇವತ್ತಿನ ದಿವಸ ತಮ್ಮ ಜೊತೆಗೆ ಹೈದರಾಬಾದ್ ಮೂಲಕ ಏನಂತಂದ್ರೆ ದೆಹಲಿಗೆ ಕರೆದುಕೊಂಡು ಹೋಗಿರುವಂತದ್ದು. ಯಾಕಂದ್ರೆ ಏನೊಂದು ಅವ್ರ ವಿಚಾರಣೆ ಬಳಿಕ ಅಷ್ಟೇ ಏನಂತಂದ್ರೆ ಈ ಪ್ರಕರಣಕ್ಕೆ ಏನಂತಂದ್ರೆ ಒಂದು ಅಂತ್ಯವನ್ನು ನಾವು ನೋಡ್ಬೋದು. ಅಲ್ಲಿವರೆಗೂ ಕೂಡ ಏನು ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ.
ಯಾಕಂತಂದ್ರೆ ಇವತ್ತಿನ ದಿವಸ ಅವ್ರ ಕುಟುಂಬಸ್ಥರು ಹೇಳುವಂತದ್ದು, ನಾವು ಯಾವುದೇ ರೀತಿಯಾದಂತಹ ದೆಹಲಿ ಪೊಲೀಸರು ಯಾರೇ ಇರಲಿ ಅವರು ವಿಚಾರಣೆ ಬಂದಂತಂದ್ರೆ ಅವ್ರಿಗೆ ಸಹಕಾರವನ್ನು ಕೊಡ್ತಾವೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿರ್ತಾರೆ, ನಮ್ಮ ತಮ್ಮನ್ನು ಕೂಡ ಏನಂತಂದ್ರೆ ಅದರಲ್ಲಿ ಭಾಗಿಯಾಗಿಲ್ಲ, ಯಾವುದೇ ರೀತಿ ಅದಕ್ಕೆ ಸಂಬಂಧವೂ ಇಲ್ಲ, ಆತ ಹೊರಗೆ ಬರ್ತಾನೆ ಅನ್ನುವಂಥದ್ದನ್ನು ಕೂಡ ಅವರು ವ್ಯಕ್ತಪಡಿಸಿರುವಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ ಇವತ್ತಿನ ದಿವಸ ಮನೋರಂಜನ್ ಜೊತೆ ಸಾಯಿ ಕೃಷ್ಣ ನಿರಂತರವಾಗಿ ಸಂಪರ್ಕ ಇರುವಂಥದ್ದು ಬಹಳಷ್ಟು ಅಂತಂದ್ರೆ ಪೊಲೀಸರಿಗೂ ಜಿಜ್ಞಾಸೆ ಮಾಡಿರುವಂಥದ್ದು.
ಓಕೆ
ಹೀಗಾಗಿ ಸಂಪೂರ್ಣವಾಗಿ ವಿಚಾರಣೆ ಬಳಿಕವಷ್ಟೇ ಏನಂತಂದ್ರೆ ಇದರ ಬಗ್ಗೆ ಸತ್ಯಾಸತ್ಯತೆ ಹೊರಬೀಳಲಿದೆ. ಶ್ವೇತಾ
ಎಸ್ ಮಲ್ಲಿಕಾರ್ಜುನ್, ಈಗ ಸಾಯಿ ಕೃಷ್ಣ ಬಗ್ಗೆ ಏನ್ ವಿಷಯಗಳು ಗೊತ್ತಾಗ್ತಾ ಇದೆ ಅಂದ್ರೆ ಆತನ ಹಿನ್ನೆಲೆ ಏನು, ಬಾಗಲಕೋಟೆಯಲ್ಲೇ ಇದ್ದಂತಹ ವ್ಯಕ್ತಿ, ಸೊ ಆತನ ವಿಚಾರಧಾರೆ ಯಾವ ರೀತಿ ಇತ್ತು? ಕೆಲವೊಂದು ಕಡೆ ಹೇಳ್ತಾರೆ ಆತ ಆ, ಬಹಳ ಕ್ರಾಂತಿಕಾರಿ ವಿಚಾರಧಾರೆಯನ್ನ ಹೊಂದಿದ್ದ ಅಂತ. ಸೊ ಮನೋರಂಜನ್ಗೆ ಸಿಕ್ಕಾಪಟ್ಟೆ ಜನ ಸ್ನೇಹಿತರು ಇರ್ಬೋದು, ಪರಿಚಯಸ್ಥರು ಇರ್ಬೋದು, ಆದ್ರೆ ಯಾಕೆ ಸಾಯಿ ಕೃಷ್ಣನನ್ನೇ ಇಲ್ಲಿ ಟಾರ್ಗೆಟ್ ಮಾಡಿದ್ರು, ಯಾಕೆ ಆತನನ್ನೇ ಪಾಯಿಂಟ್ ಔಟ್ ಮಾಡಿದ್ರು ದೆಹಲಿ ಪೊಲೀಸರು? ಹಾಗಾಗಿ ಆತನ ಹಿನ್ನೆಲೆ ಇಲ್ಲಿ ನೋಡ್ಬೇಕಾಗತ್ತೆ, ಹೇಗಿತ್ತು ಆತನ ವ್ಯಕ್ತಿತ್ವ ಅಂತ.
ಶ್ವೇತಾ ಹೇಳ್ಬೇಕಂದ್ರೆ ಸಾಯಿ ಕೃಷ್ಣ ಏನು ಅಂತಂದ್ರೆ ಇಲ್ಲಿ ಪಿ ಯು ಸಿ ಅಂತದ ಎಲ್ಲ ಕೆಲ ಏನು ಶಿಕ್ಷಣವನ್ನು ಮುಗಿಸಿದ ಬಳಿಕ ಬೆಂಗಳೂರಿಗೆ ತೆರಳುತ್ತಾನೆ.
ಹ್ಮ್
ಬೆಂಗಳೂರು ಸಂದರ್ಭದಲ್ಲಿ ಏನಂತಂದ್ರೆ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಅವರ ಒಂದು ಸಂಪರ್ಕ ಆಗುವಂಥದ್ದು ಮತ್ತು ಅವ್ರ ರೂಮ್ಮೇಟ್ ಆಗಿರುವಂಥದ್ದು. ಮತ್ತು ಅದಾದ ಬಳಿಕ ಏನಂತಂದ್ರೆ ಇವರು ಅಂದ್ರೆ ಅವರನ್ನು ಬಿಟ್ಟು ಬಂದ ನಂತರವೂ ಕೂಡ ಒಂದು ಖಾಸಗಿ ಕಂಪನಿಯಲ್ಲೂ ಕೂಡ ಸಾಯಿ ಕೃಷ್ಣ ಒಂದು ಕೆಲಸವನ್ನು ಮಾಡ್ತಾರೆ. ಅದಾದ ಬಳಿಕ ಏನಂತಂದ್ರೆ ಆ ಕೆಲಸವನ್ನು ಬಿಟ್ಟು ತಮ್ಮದೇ ಆದಂತ ಒಂದು ಆ್ಯಪ್ ಮೂಲಕ ಏನಂತಂದ್ರೆ ಅವರು ಕೆಲಸವನ್ನು ಮಾಡಿರ್ತಾರೆ. ಹೀಗಾಗಿ ಯಾವುದೇ ರೀತಿಯಾದಂಥ ಇದಂತ ಹೋಗಿರುವುದಿಲ್ಲ. ಆದ್ರೆ ಇಲ್ಲಿ ಏನಂತಾರೆ ಪ್ರಮುಖವಾಗಿ ಒಂದು ವಿಷಯ ಅಂತಂದ್ರೆ ಇವರ ಒಂದು ಫೋನ್ ಸಂಭಾಷಣೆ ಗೊತ್ತಾಗುವವರೆಗೂ ಕೂಡ ಯಾವುದೇ ರೀತಿಯಾದಂತ ನಾವು ಅದಕ್ಕೆ ಸ್ಪಷ್ಟತೆ ಅಂತ ಬರೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಹೇಳುವಂತ ಕೆಲವೊಬ್ರು ಹೇಳುವಂತ ಪ್ರಕಾರ ಆತ ಸೌಮ್ಯ ಸ್ವಭಾವ ಆಗಿದ್ದ ಅಂತ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಆ ಕ್ರಾಂತಿಕಾರಿ ವಿಚಾರನೂ ಕೂಡ ಹೊಂದಿದ್ದ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಆದ್ರೆ ಎರಡನ್ನೂ ಕೂಡ ಹೋಲಿಸುವಂತ ಸಂದರ್ಭದಲ್ಲಿ ಅವರ ಸಂಭಾಷಣೆಯನ್ನ ನೋಡೋದ ಹೊರತು ಯಾವುದೂ ಕೂಡ ಇಲ್ಲಿ ಯಾವುದು ಗೊತ್ತಾಗೋದಿಲ್ಲ. ಆದ್ರೆ ಇವತ್ತಿನ ದಿವಸ ಏನಂತಂದ್ರೆ ಅವರು ಏನು ನಿರಂತರವಾಗಿ ಸಂಪರ್ಕವನ್ನು ಹೊಂದಿದ್ದಾರೆ ಅನ್ನೋ ಕಾರಣಕ್ಕೆ ಇವತ್ತಿನ ದಿವಸ ವಿಚಾರಣೆ ಮಾಡ್ಲಿಕ್ಕೆ ದೆಹಲಿ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಆದ್ರೆ ವಿಚಾರಣೆ ಬಳಿಕ ಏನು ಒಂದು ವಿಷಯ ಗೊತ್ತಾಗುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಇವತ್ತಿನ ದಿವಸ ಕಾದ್ ನೋಡ್ಬೇಕಾಗಿದೆ. Shweta.
Okay, thank you thank you so much ತಮ್ಮೆಲ್ಲ ಮಾಹಿತಿಗೆ ಮಲ್ಲಿಕಾರ್ಜುನ್. ನಿಜಕ್ಕೂ ಬಹಳಷ್ಟು ಇಲ್ಲಿ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಆದರೆ ಅನುಮಾನಗಳು ಬಗೆಹರಿಬೇಕು ಅಂತಂದ್ರೆ ಪ್ರಮುಖವಾಗಿ ಇಲ್ಲಿ ಅವರ ಮಾತುಕತೆ ಏನು, ಯಾವ ರೀತಿಯಲ್ಲಿ ನಂಟು ಅನ್ನೋದು ಗೊತ್ತಾಗ್ಬೇಕು ಅನ್ಸುತ್ತೆ.
ಹೌದು, ಫ್ರೆಂಡ್ಸ್ ತುಂಬಾ ಜನ ಇರ್ಬೋದು. ಈಗ ಮನೋರಂಜನ್ಗೆ ಸಾಕಷ್ಟು ಜನ ಫ್ರೆಂಡ್ಸ್ ಇರ್ಬೋದು ಅಥವಾ ಪರಿಚಯಸ್ಥರು ಇರ್ಬೋದು.
ಎಸ್
ಒಂದು ಸುತ್ತು ಎಲ್ಲರ ಸ್ಕ್ಯಾನಿಂಗ್ ಕೂಡ ದೆಹಲಿ ಪೊಲೀಸರು ಮಾಡ್ತಾರೆ. ಆದ್ರೆ ಒಂದ್ ಅನ್ಸೋದು ಯಾಕೆ ಬಾಗಲಕೋಟೆಗೆ ಹೋದ್ರು ದೆಹಲಿ ಪೊಲೀಸರು ಅಂತ.
ಎಸ್
ವಿಚಾರಣೆ ನಂತರ ಎಲ್ಲವೂ ಕೂಡ ಕನ್ಫರ್ಮ್ ಆಗತ್ತೆ, ಕ್ಲಿಯರ್ ಆಗತ್ತೆ ಏನಾಗಿದೆ ಅನ್ನೋದು. ಎಸ್
ಎಸ್ ಮನೋರಂಜನ್ ಸ್ನೇಹಿತ ಸಾಯಿಕೃಷ್ಣ ಜಗಲಿಯನ್ನು ಈಗ ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. ಈ ಬಗ್ಗೆ suvarna news ಜೊತೆ ಸಾಯಿಕೃಷ್ಣ ಸಹೋದರಿ ಮಾತನಾಡಿದ್ದಾರೆ. ನನ್ನ ತಮ್ಮ ತಪ್ಪು ಮಾಡಿಲ್ಲ ಅಂತ ಸಾಯಿಕೃಷ್ಣ ಸಹೋದರಿ ಸ್ಪಂದನ ನುಡಿದಿದ್ದಾರೆ. ದೆಹಲಿ ಪೊಲೀಸರು ಬಂದಿದ್ರು, ವಿಚಾರಣೆ ನಡೆಸಿದ್ದಾರೆ. ಆ ವಿಚಾರಣೆಗೆ ಸಂಪೂರ್ಣವಾದಂತಹ ಸಹಕಾರವನ್ನ ನಾವು ಕೊಡ್ತೀವಿ ಅಂತ ಸ್ಪಂದನ ಹೇಳಿದ್ದಾರೆ. ಮನೋರಂಜನ್ ಮತ್ತು ಸಾಯಿಕೃಷ್ಣ ಇಬ್ರು ರೂಮ್ಮೇಟ್ ಆಗಿದ್ರು, ಆದ್ರೆ ನನ್ನ ತಮ್ಮ ಯಾವುದೇ ತಪ್ಪು ಮಾಡಿಲ್ಲ, ವಿಚಾರಣೆಯಾಗ್ತಾ ಇದೆ. ಈ ಗಲಾಟೆಗೂ ಈಗ ಆದಂತಹ ಪ್ರಕರಣಕ್ಕೂ ನನ್ನ ತಮ್ಮನಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದು ಕುಟುಂಬದ ಸ್ಪಷ್ಟನೆ. ಸಹೋದರಿ ಸ್ಪಂದನ suvarna news ಜೊತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಸ್ಪಂದನ, ಕೇಳೋಣ ಬನ್ನಿ.
ಸಂಸತ್ ಭವನದ ದಾಳಿ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಏನೊಂದು ಮನೋರಂಜನ್ ಅವರ ವಶ ಪಡೆದು ವಿಚಾರಣೆ ನಡೆಯುವುದರ ಮಧ್ಯೆ ಇವತ್ತಿನ ದಿವಸ ಅವರ ಸ್ನೇಹಿತರು ರೂಮ್ಮೇಟ್ ಆಗಿರ್ತಕ್ಕಂಥ ಏನೊಂದು ಸಾಯಿಕೃಷ್ಣ ಜಗ್ಲಿ ಅವರನ್ನು ಕೂಡ ಕಳೆದ ಎರಡು ದಿನಗಳಿಂದಲೂ ಕೂಡ ಏನಂತ ದೆಹಲಿ ಪೊಲೀಸರು ಆಗಮಿಸೋದ್ರ ಜೊತೆಗೆ ಬಾಗಲಕೋಟೆಯಲ್ಲಿ ವಿಚಾರಣೆ ನಡೆಸಿರುವಂಥದ್ದು. ಈ ಹಿನ್ನೆಲೆ ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಸಾಯಿಕೃಷ್ಣ ಜಗ್ಲಿ ಅವರ ಸಹೋದರಿಯಾಗಿರ್ತಕ್ಕ ಸಹೋದರಿಯವರು ನಮ್ಮ ಜೊತೆಗಿದ್ರೆ ಅವ್ರು ಏನು ಹೇಳ್ತಾರೆ ಅನ್ನೋಂಥದ್ದು ಅವ್ರಿಗೆ ಕೇಳಿ. ಮೇಡಮ್, ಈಗ ದೆಹಲಿ ಪೊಲೀಸರು ಬಂದಿರುವಂಥದ್ದು ಯಾವಾಗ ಬಂದರು, ಏನು?
ಟೂ ಡೇಸ್ ಬಂದರೆ ಎನ್ಕ್ವೈರಿ ಮಾಡಿದ್ರು, ಪ್ರೊಸೀಜರ್ ಲಾಂಗ್ ಐತಂತ ಹೇಳಿ ಸ್ವಲ್ಪ ಕರ್ಕೊಂಡು ಹೋಗ್ಬೇಕಂತಂದ್ರೆ ಆಯ್ತು ಕರ್ಕೊಂಡು ಹೋಗಿ ಎನ್ಕ್ವೈರಿ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು.
ಮೇಡಮ್, ಈಗ ಮನೋರಂಜನ್ ಜೊತೆ ಇವರು ಯಾವಾಗ ಅಲ್ಲಿ ಕಲಿತಾ ಇದ್ರು ಏನು ಅಂತ ಸಾಯಿಕೃಷ್ಣ ಅವ್ರ ಸಂಬಂಧ?
ಅಲ್ಲಿ ಬಿ ಐ ಟಿ ಕಾಲೇಜ್ದಾಗ ರೂಮ್ ಮೇಟ್ ಅಂತ ಅಷ್ಟೇ ಇದು ಗೊತ್ತು, ಮತ್ತೆ ನಾವು ಜೋಡಿ ಅಷ್ಟೇನು ಇದು ಇಲ್ಲ. ಕಾಂಟ್ಯಾಕ್ಟ್ ಅಂತೂ ಈಗಂತೂ ಏನಿದ್ದು ಇಲ್ಲ ಅವನು. ಇವ್ರು ಆ್ಯಸ್ ಎ ರೂಮ್ಮೇಟ್ ಅಂತೇಳಿ ಎನ್ಕ್ವೈರಿಗೆ ಬಂದಿದ್ದು ನೀವು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲರಿಗೂ ಎನ್ಕ್ವೈರಿ ಮಾಡಿರಿ. ಸೊ ಅದ್ರಲ್ಲಿ ಇವನು ಒಬ್ನ ಇಷ್ಟೇ.
ಹಾಂ ಹಾಂ ಈಗ ಬಹಳಷ್ಟು ಬಹಳಷ್ಟು ರೂಮರ್ಸ್ ಕೇಳ ಬರ್ತಾ ಅಂದ್ರೆ ಅಂದ್ರೆ ಈಗ ಡೈರಿಯಲ್ಲಿ ಅವರ ಹೆಸರು ಇತ್ತು, ಹಿಂಗಾಗಿ ವಿಚಾರ ಮಾಡ್ತಾರೆ. ಈ ಬಗ್ಗೆ ತಾವೇನಾದ್ರು ಹೇಳೋದು?
ಆ ಡೈರಿ ಅಂತೂ ಎಲ್ಲಿ ತೋರ್ಸಿನೂ ಇಲ್ಲ, ಆಮೇಲೆ ಅದ್ರೊಳಗೆ ನನ್ನ ತಮ್ಮನ ಹೆಸರು ಐತಂತನೂ ತೋರ್ಸಿಲ್ಲ. ಇದು ರೂಮರ್ಸ್ ಇದ್ರ ಒಂದು ಸ್ವಲ್ಪ ರಾಂಗ್ ಇನ್ಫಾರ್ಮೇಷನ್ ಹೊಂಟತ್ತೆ.
ಹ್ಮ್ ಹ್ಮ್
ಸೊ ವಿದೌಟ್ ಎನಿ ಪ್ರೂಫ್ ನೀವು ಇದನ್ನ ಮಾತಾಡಕ್ಕೆ ಹೋಗ್ಬೇಡ್ರಿ. ಅಂದ್ ನನ್ನ ತಮ್ಮ ಅಂತೂ ಇದನ್ನ ಮನೋರಂಜನ್ ಮಾಡ್ಯಾನ, ಅದಕ್ಕೆ ಇದಕ್ಕೆ ಲಿಂಕ್ ಅಂತೂ ಮಾಡಕ್ಕೆ ಹೋಗ್ಬೇಡ್ರಿ.
ಓಕೆ ಓಕೆ
ಸೊ ನನ್ನ ತಮ್ಮ ಇನ್ನೋಸೆಂಟ್ ಅದಾನ್ರಿ, ಅವ್ ಇಂಥದ್ದೇನು ತಪ್ಪು ಮಾಡಿಲ್ಲ.
ಮೇಡಮ್, ಈಗ ಸಾಯಿಕೃಷ್ಣ ಅವರು ಓದಿದ್ದೇನು ಮತ್ತೆ ಈಗ ಏನು ಮಾಡ್ತಾ ಇದ್ದಾರೆ ಅಂತ?
ಅವ ಬಿ ಇ ಕಲ್ತಿದ್ದೆ ಬಿ ಐ ಟಿ ಒಳಗೆ. ಇವಾಗ ಇಲ್ಲೇ ಬಾಲ್ಕೋಟೆಯಲ್ಲೇ ಇದ್ದೆ, ವರ್ಕ್ ಫ್ರಮ್ ಹೋಮ್ ಇತ್ತು. ಈಗ ತಂದೆ ಒಂದು ಆ್ಯಪ್ ಇದು ಮಾಡಕತ್ತಾನೆ, ಈಗ ಇಲ್ಲೇ ಇದ್ದಾನೆ, ಬಾಲ್ಕೋಟೆಯಲ್ಲೇ ಇದ್ದಿದ್ದೆ.
ಹ್ಮ್ ಹ್ಮ್
ಮತ್ತು ಏನಿದೆ,
ಈಗ ತಾವು ಈ ಸಲ ವಿಚಾರಣೆ ಬಳಿಕ ತಮ್ಮ ಸಹೋದರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ನನ್ನ ತಮ್ಮ innocent, he'll come with with good results and we you all are going to watch him.
Hmm hmm
He is going to give his statement after enquiry. Please wait for this. And he is not involved at in this case. Simply rumours are roaming, that's all I want to say.
ಹಾಂ ಹಾಂ ಹಾಂ
ಇಷ್ಟೇ, ಇದು ಎಲ್ಲ ಸುಳ್ಳು. ಇದು ನನ್ನ ತಮ್ಮ ಇದ್ರೊಳಗೆ ಇನ್ವಾಲ್ವ್ ಇಲ್ಲ. ಜಸ್ಟ್ ಎನ್ಕ್ವೈ ರೂಮ್ಮೇಟ್ ಅಂಥೇಳಿ ಇಷ್ಟೆಲ್ಲ ಪ್ರೊಸೀಜರ್ ಲಾಂಗ್ ಹೊಂಟೈತಿ. ಬರ್ತಾನೆ, ಬಂದು ಅವನೇ ಉತ್ತರ ಕೊಡ್ತಾನೆ.
ಹ್ಮ್ ಹ್ಮ್ ಮೇಡಮ್, ಯಾವಾಗಾದ್ರೂ ಮನೋರಂಜನ್ ಅವರು ಇಲ್ಲಿ ಬಂದಿರುವಂಥದ್ದು ಅಂಥವು ಏನು?
ಇಲ್ಲ ಇಲ್ಲ, ಏನೂ ಇಲ್ಲ,
ಹ್ಞೂ ಬಟ್ ಈಗ ಈಗಲೂ ಕೂಡ ಅವ್ರಿಗೆ ಏನು ಸಂಪರ್ಕ ಇರುವಂಥದ್ದು ಏನೋ?
ಇಲ್ಲ ಇಲ್ಲ, ಅವನ ಸಂಪರ್ಕ ಇಲ್ಲ. ಅದು ಬಿ ಐ ಟಿ ಒಳಗೆ ರೂಮ್ಮೇಟ್ ಅಂತೇಳಿ ಇಲ್ಲಿವರೆಗೂ ಬಂದಿದ್ದರು, ಮತ್ತೇನು ಇದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆಲ್ಮೋಸ್ಟ್ ಆಲ್ ಅವನದೆಲ್ಲ ಫ್ರೆಂಡ್ಸದ್ದೆಲ್ಲ ಎನ್ಕ್ವೈರಿ ಆಗೈತಿ, ಅದ್ರೊಳಗೆ ನಮ್ಮದು ಇಷ್ಟೇ, ಮತ್ತೇನಿಲ್ಲ. ತಪ್ಪಂತೂ ಮಾಡಿಲ್ಲ.
ಯಾವುದೇ ವಿಚಾರಣೆ ಕೂಡ ತಾವು
ಹಾಂ, ರೆಡಿ ಅದು. ನಾವು ತಪ್ಪೇ ಮಾಡಿಲ್ಲ ಅಂದ್ರೆ ವಿಚಾರಣೆ ಅದ್ರಾಗ ಏನಿದು ಬಂತ್ರಿ, ರೆಡಿ ಅದ ನಾವು.
ಇದು ಏನಂತಂದ್ರೆ ಸಾಯಿಕೃಷ್ಣ ಜಗಲಿ ಅವರ ಸಹೋದರಿ ಸ್ಪಂದನ ಅವರ ಮಾತಾಗಿರುವಂಥದ್ದು. ನಾವು ಯಾವುದೇ ಕೂಡ ತಪ್ಪನ್ನು ಮಾಡಿಲ್ಲ, ಯಾವುದೇ ವಿಚಾರಣೆಗೂ ಕೂಡ ತಾವು ಸಿದ್ಧ ಅನ್ನುವಂಥ ಮಾತನ್ನು ಕೂಡ ಅವರು ವ್ಯಕ್ತಪಡಿಸಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಸೈಯದ್ ಇನಾಮದಾರ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.